ನಮಸ್ಕಾರ. ಜೀವನ ಪೂರ್ತಿ ಸದಾ ದುಡ್ಡು ಆಡುವ ರಾಶಿ ನಕ್ಷತ್ರಗಳು. ಜೀವನ ಪೂರ್ತಿ ಸದಾ ದುಡ್ಡಿರುವ ರಾಶಿ ನಕ್ಷತ್ರ ಯಾವುದು? ಈ ಒಂದು ರಾಶಿ ನಕ್ಷತ್ರದವರಿಗೆ ಈ ಚಿಕ್ಕ ವಯಸ್ಸಲ್ಲೇ ಸ್ವಲ್ಪ ಸ್ಟ್ರಗ್ಲಿಂಗ್ ಜಾಸ್ತಿ ಇರುತ್ತೆ. ವಿಪರೀತ ಸ್ಟ್ರಗ್ಲಿಂಗ್ ಮಾಡಿ ಮುಂದೆ ಬರ್ತಾರೆ. ಸ್ವಲ್ಪ ಸಿಟ್ಟು, ಕೋಪ, ಹಠ ಇದ್ದೇ ಇರುತ್ತೆ. ಅಚೀವ್ ಮಾಡೋದ್ರಲ್ಲಿ ನಂಬರ್ 1. ಅಂದುಕೊಂಡಿದ್ದು ಸಾಧನೆ ಮಾಡೋವರೆಗೂ ಬಿಡಲ್ಲ ಈ ರಾಶಿ ನಕ್ಷತ್ರದವರು. ಅದೇ ರೀತಿ ತುಂಬ ಎಮೋಷ್ನಲ್ ಇರ್ತಾರೆ, ತುಂಬ ಸೆನ್ಸಿಟಿವ್, ಸೂಕ್ಷ್ಮ ಸ್ವಭಾವದವರು. ಹತ್ತು ಬಿಟ್ಟರೆ ಹಾಗೆ ಅಳತಾನೇ ಇರ್ತಾರೆ. ಸಿಟ್ಟು, ಕೋಪ, ಹಠ ಮಾಡ್ಕೊಂಡ್ರೆ ವಿಪರೀತ ಸಿಟ್ಟು, ಕೋಪ. ಇವರು ಎಷ್ಟು ಜನದ ಮಧ್ಯೆ ಇದ್ದರೂ ಇವರು ಶೈನ್ ಆಗ್ತಾರೆ. ಒಂದು ಗುಂಪಿನಲ್ಲಿ 10 ಜನ ಇದ್ದಾರೆ ಅಂತಂದರೆ 10 ಜನದಲ್ಲಿ ಇವರೇನ ಇದ್ದರೆ 10 ಜನದಲ್ಲಿ ಇವರೇ ಒಂದು ಶೈನ್ ಆಗೋದು. ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ವಿಪರೀತ ಧೈರ್ಯ, ಬಂಡ ಹಠ, ಅಂದುಕೊಂಡಿದ್ದು ಸಾಧನೆ ಮಾಡೋವರೆಗೂ ಬಿಡೋದಿಲ್ಲ ಇವರು. ಇವರು ನೋಡಿ ಹೆಚ್ಚಾಗಿ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಪೊಲೀಸುಗಳಾಗಿರೋದು, ಎಸ್ಪೆಷಲಿ ಲಾಯರ್ಸು, ಒಳ್ಳೊಳ್ಳೆ ಅಡ್ವೊಕೇಟು, ಕ್ರಿಮಿನಲ್ ಲಾಯರ್ಸುಗಳಾಗಿರ್ತಾರೆ. ಈ IAS, KAS, IPS, assistant commissioner, DC, tahsildar, BEO, DDPI, joint director, ಈ ಒಂದು ಇದರಲ್ಲೆಲ್ಲ ಇರ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ, ಮಿಲಿಟ್ರಿ ಸಬ್ಮೆರಿನ್ನಲ್ಲಿ, ಎಸ್ಪೆಷಲಿ ಟೀಚಿಂಗ್ ಪ್ರೊಫೆಷನ್ಸಲ್ಲಿ teacher, lecturer, state government job, central government ಜಾಬುಗಳಲ್ಲಿ ಇರ್ತಾರೆ. ತುಂಬ ಎಕ್ಸಲೆಂಟ್ ಪೀಪಲ್ಸು. ರಾಜಕೀಯದಲ್ಲಿ ತುಂಬ ಶೈನ್ ಆಗ್ತಾರೆ, ಫಿಲ್ಮ್ ಲ್ಯಾಂಡಲ್ಲಿ ಶೈನ್ ಆಗ್ತಾರೆ, ಕೃಷಿ ವ್ಯವಸಾಯದಲ್ಲೂ ಶೈನ್ ಆಗ್ತಾರೆ. ಅಷ್ಟು ತಾಕತ್ತು, ಶಕ್ತಿ ಇರೋ ಅಂದರೆ ರಾಶಿ ನಕ್ಷತ್ರಗಳು. ಇವರಿಗೆ ಈ ಚಿಕ್ಕ ವಯಸ್ಸಲ್ಲಿ ಒಂದು 25 ವರ್ಷದವರೆಗೂ ಸ್ವಲ್ಪ ಸ್ಟ್ರಗ್ಲಿಂಗುಗಳು, ಹೋರಾಟಗಳು ಇದ್ದೇ ಇರುತ್ತೆ. ಇವರಿಗೆ 35ನೇ ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ವಿಪರೀತ ದುಡ್ಡು ಸದಾ ಇರುತ್ತೆ. ಎಸ್ಪೆಷಲಿ ಇವರಿಗೆ ಕೇತು ದಶೆ ಒಳಗಡೆ 7 ವರ್ಷ ಸ್ವಲ್ಪ ಸ್ಟ್ರಗ್ಲಿಂಗ್ ಪೀರಿಯಡ್ ಇರುತ್ತೆ. ಶುಕ್ರ ದಶೆ ಒಳಗಡೆ ಒಂದು 4-5 ವರ್ಷ ವಿಪರೀತ ಸ್ವಲ್ಪ ತೊಂದರೆಗಳು ಬರುತ್ತೆ. ನೆಕ್ಸ್ಟು ಚಂದ್ರದಶೆ ಒಳಗಡೆ ಸ್ವಲ್ಪ ವಿಪರೀತ ಸ್ವಲ್ಪ ಕಷ್ಟಗಳು, ತೊಂದರೆಗಳು, ಅಡ್ಡಿ ಆತಂಕಗಳು ಬರುವ ಲಕ್ಷಣಗಳಿರುತ್ತೆ. ಅದು ಬಿಟ್ಟರೆ ದುಡ್ಡಿನ ವಿಚಾರದಲ್ಲಿ ಸದಾ ಜೀವನ ಪೂರ್ತಿ ದುಡ್ಡಿರುವ ರಾಶಿ ನಕ್ಷತ್ರ ಯಾವುದಪ್ಪ ಅಂದರೆ ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ.
ಮಹಾನಕ್ಷತ್ರ ಅಂತ ಕರಿತೀವಿ ಈ ಒಂದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರಕ್ಕೆ. ಹೌದು ಅನ್ನುವವರು ಲೈಕ್ ಮಾಡ್ಬೋದು, ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡ್ಬೋದು, ಶೇರ್ ಮಾಡ್ಬೋದು. ನಮಸ್ಕಾರ.